ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪುಷ್ಪಹಾಸಾಯ ನಮಃ. ಪುಷ್ಪ ಅಂದರೆ ಹೂವ, ಹಾಸ ಅಂದರೆ ನಗು. ಸುಂದರವಾದ ಮೃದುವಾದ ಹೂವ ಅರಳಿದಾಗ ಅದನ್ನು ನೋಡಿದರೆ ಯಾವ ರೀತಿಯ ಆನಂದ ಉಂಟಾಗುವುದೋ ಆ ರೀತಿ ಭಗವಂತನ ಮುಖವನ್ನು ನೋಡಿದಾಗ ಆನಂದ ಉಂಟಾಗುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಹೂವನ್ನು ಅರಳಿಸುವವನು, ಜೀವಿಗಳನ್ನು ಸೃಷ್ಟಿಸುವವನು ಭಗವಂತ. ಕರ್ಮಕ್ಕೆ ತಕ್ಕಂತೆ ನೋವನ್ನು, ನಲಿವನ್ನು, ನಗುವನ್ನು, ಅಳುವನ್ನು ಜೀವನದಲ್ಲಿ ಉಂಟು ಮಾಡುವವನು ಭಗವಂತ. ಇಂತಹ ಭಗವಂತನನ್ನು ಪುಷ್ಪಹಾಸಾಯ ನಮಃ ಎಂಬುದಾಗಿ ಜ್ಞಾನಿಗಳು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.